ಬಂಧುಗಳೇ ನಮಸ್ಕಾರ. ಪದೇ ಪದೇ ಈ ತರ ಲೈವ್ ಯಾಕೆ ಕಟ್ ಆಗ್ತಾ ಇದೆ ಅನ್ನೋದು ಒಂದು ಕಾರಣನ ನಿಮಗೆ ಕೊಟ್ಬಿಡ್ತೀನಿ.
ಇಲ್ಲೇ ಮುಗೀತ್ರಿ ಅದು ರಸ್ತೆ ಇದು ಮಾಡಿದ್ದು.
ಇಲ್ಲಿಗೆ ಮುಗೀತಾ?
ಇನ್ನೂ 2 ಕಿಲೋಮೀಟರ್ ದೂರ ಆಗುತ್ತೆ ಇನ್ನ.
ಹ್ಮ್ ಹ್ಮ್
ರೋಡ್ ಆಗ್ಬೇಕೈತಿ, ಇದು ಎಲ್ಲಿ ಮುಂದೆ ಐತಿ.
ಇನ್ನ ಆಗ್ಬೇಕಾಗಿತ್ತದು.
2 ಕಿಲೋಮೀಟರ್ ಅಂದ್ರೆ ಅಲ್ಲಿ ಬರುತ್ತೆ. ಇದನ್ನ ಇಲ್ಲಿಗೆ ಕ್ಲೋಸ್ ಮಾಡಿದಾರೆ ನೋಡಿ. ಇಲ್ಲಿ ಕಲ್ಲು ಯಾವ ತರ ಇದ್ರೆ 3 ಮೀಟರ್ ರಸ್ತೆ ಆಗ ನೋಡಿ, ದಾರಿಯಲ್ಲಿ ಅವ್ರು ಮಣ್ಣು ಹಾಕಿದಾರೆ. ಇವ್ರದ್ದು ಯಾವ ತರ ಮಾಡಿದಾರೆ, ಹೆಂಗ್ ರೈತರ ಅಡ್ಡಾಡ್ಬೇಕು ಇಲ್ಲಿ?
ಬಂಧುಗಳೇ, ಯಾಕಂದ್ರೆ ಲೈವ್ ಪದೇ ಪದೇ ಕಟ್ ಆಗ್ತಾ ಇದೆ ಅನ್ನೋದನ್ನ ಒಂದು ಕಾರಣ ಕೊಡ್ತೇನೆ. ಇವತ್ತು ನಾವು ಹಂಗೆ ಬರ್ತಾ ಇದ್ದಾಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದಿಷ್ಟು ಏನು ಡಾಕ್ಟರ್ಗಳು ಹೋಟೆಲ್ನಲ್ಲಿ ಡ್ಯೂಟಿ ಟೈಮ್ನಲ್ಲಿ 11 ಗಂಟೆಗೆನೆ ಟಿಫನ್ ಮಾಡೋದು, ಯಾರೋ ಒಬ್ರು ಬಂದಿರ್ತಾರೆ, ಅವರು ತೋರಿಸ್ಕೊಳಕ ಬಂದಿರುವಂತ ಪೇಷಂಟ್ಗಳನ್ನ ಅವರು ಕರ್ಕೊಂಡೋಗಿ ಚಾದ ಅಂಗಡಿಯಲ್ಲಿ ಕುತ್ಕೊಂಡು ಅವ್ರು ಕೂಡ ಟೈಮ್ ಪಾಸ್ ಮಾಡ್ತಿರ್ತಾರೆ. ಅಲ್ಲಿ ಬ್ಲಡ್ ಬ್ಯಾಂಕ್ನಲ್ಲಿ ಎಲ್ಲಿದ್ದಾರೆ, ನಮ್ಗೆ ಬ್ಲಡ್ ಬೇಕಾಗಿದೆ ಅಂತ ಕೇಳಿದಾಗ ಇವರು ಇಡ್ಲಿ, ಮೊಸರು ಬಾಜಿ ಅವನ್ ಇವನ್ ತಿನ್ನಕ್ ಹೋಗ್ತಾ ಇರ್ತಾರೆ. ಅದಕ್ಕೆ ಅಧಿಕಾರಿಗಳ ಗಮನಕ್ಕೂ ತಗೊಂಬಂದಿದೀವಿ ನಾವು ಅದನ್ನ. ಹಾಗಾಗಿ ಅವರು ತಪ್ಪನಲ್ಲಿ ಸಿಕ್ಕೊಂಡಿದ್ದೇನೆ ಅಂತ ಹೇಳಿದ್ದಕ್ಕೆ ನನಗೆ ಪದೇ ಪದೇ ಫೋನ್ಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ಫೋನನ್ನು ಕೂಡ ಆ ತರ ಕಟ್ ಆಗಿದ ಮೇಲೆ ಒಳ್ಳೆ ಲೈವ್ ಮತ್ತೆ ಪದೇ ಬರಕ್ ಆಗ್ತಿರ್ಲಿಲ್ಲ, ಅದು ಕಟ್ ಆಗ್ತಿತ್ತು. ಹಾಗಾಗಿ ಅದನ್ನ ವಿಷಯಗಳನ್ನ ತಮ್ಮೆಲ್ಲರ ಗಮನಕ್ಕೆ ತಗೊಂಬಂದಿದ್ದೀನಿ. ಆದ್ರೆ ಈ ಹೊಸೂರು ಗ್ರಾಮದಲ್ಲಿ 2 ಕಿಲೋಮೀಟರ್ ವರೆಗೂ ನಾವು ಜರ್ನಿ ಮಾಡಿದೀವಿ. ಈಗ ಹೊಳ್ಳಿ ವಾಪಸ್ ಹೋಗ್ಬೇಕಾದ್ರೂ ನಿಮ್ಗೆ ಪೂರಾ ಲೈವ್ ಅಲ್ಲಿ ತೋರಿಸ್ತೀನಿ. ಯಾಕಂದ್ರೆ ಈಗ ಯಾವ್ದೇ ತರದ ಫೋನ್ಗಳು ಬರಲ್ಲ, ಪೂರಾ ಲೈವ್ ಅಲ್ಲೇ ನೋಡ್ಬೋದು ತಾವೆಲ್ಲರೂ. ಏನು ಮೂರ್ ಇಲ್ಲಿ ಕೂಡ ಬಂದು ನಾವು ನೋಡಿದೀವಿ. ಇಲ್ಲಿ ಒಂದ್ ಸ್ವಲ್ಪ ಲಾಸ್ಟ್ ಎಂಡಿಗೆ ಟೇಪ್ ಅಳತೆ ಮಾಡ್ರಣ. ಗ್ರಾಮಸ್ಥರಿಗೆ ಸರಿಯಾದ ರೀತಿ ಒಳಗಡೆ ಅದು ಪಾರದರ್ಶಕವಾಗಿ ಸಿಕ್ಕಿಲ್ಲ.
3 ಮೀಟರ್ ಇಲ್ಲಿ.
ಇದು ಇದ್ದೇವೆ. ಯಾಕಂದ್ರೆ ಊರ್ ಮಧ್ಯದಲ್ಲಿ ಒಂದ್ ಸ್ವಲ್ಪ ಅಗಲೀಕರಣ ಕಾಣುತ್ತಂತೇಳಿ 3 ಮೀಟರ್ ಅನ್ನ ಮಾಡಿದ್ರೆ 5 ಮೀಟರ್ ಅಗಲೀಕರಣ ಇರ್ಬೇಕಾಗಿದ್ದ 3 ಮೀಟರ್ ಫಸ್ಟ್ ನಲ್ಲಿ ನಾವು ಕಂಡಿವಿ.
ನಂಬರ್ ತೋರಿಸ್ರ.
ಆದ್ರೆ ಈ
2 ಮೀಟರ್, 2.5 ಮೀಟರ್.
2.5 ಮೀಟರ್ ಅನ್ನ ಲಾಸ್ಟ್ ಎಂಡ್ 2 ಕಿಲೋಮೀಟರ್ ತುದಿಯಲ್ಲಿ ಮಾಡಿರೋದಂತದ್ದು ಇದು. ಲಾಸ್ಟ್ ವರೆಗೂ ನಾವು ಬಂದು ಕಂಡಿರುವಂತ ಇದು ದೃಶ್ಯ. ಈ ಸದ್ಯದಲ್ಲಿ ನಾವು ಕಂಡಿರುವಂತ ದೃಶ್ಯ ಇದು. ಇಂಥ ನಾಲಾಯಕ ಅಧಿಕಾರಿಗಳು ಇವತ್ತು ಮೆಂಬರ್ಗಳು ಆದಂತರು ಎಲ್ಲರೂ ಇವತ್ತು ಬೆಂಬಲವನ್ನು ನೀಡಿ ಏನು 2 ಕಿಲೋಮೀಟರ್ ಅನ್ನ ಉದ್ದಕ್ಕೆ ನಾವು ಬಂದಿದ್ದೀವಿ. ಈ ಅಧಿಕಾರಿಗಳಿಗೆ ನಾವು ಇದನ್ನ CD cassette ಮಾಡಿ ಈ ಅಧಿಕಾರಿಗಳಿಗೆನೆ ಈ ಭ್ರಷ್ಟ ಇಂಜಿನಿಯರ್ಗೆ ಕೊಡ್ತೀವಿ. ನೀನ್ ಎಷ್ಟು ಅಗಲೀಕರಣ ಮಾಡಿದೀಯಪ್ಪ, ನೀನ್ ಎಷ್ಟು ಪಾರದರ್ಶಕವಾಗಿ ಮಾಡಿದೀಯ. ಪಂಚಾಯತಿ ರಾಜ್ಯ ಇಂಜಿನಿಯರ್ ಉಪವಿಭಾಗ ಗದಗ ಅವರಿಗೆ ನಾವು ಲೈನ್ ಮೇಲೆ ತಗೊಳಕ ಪ್ರಯತ್ನ ಪಡ್ತಾ ಇದ್ದೀವಿ. ಹೇಳಿ.
96 200
96 200 96.
96. ಹಾಂ,
96 712.
712.
2 4 6 8 ಅದು.
96200.
200ನಾ?
96.
96.
712.
712ನಾ? ಒಂದನೇ ಸಿಮ್, ಎರಡನೇ ಸಿಮ್?
ಅವ್ರ ಹಚ್ಚಿದ್ರು.
ಎರಡು ಎರಡು ಎರಡು.
ಬೇಡ ಬೇಡ, ಕಟ್ ಮಾಡಿ.
ಎರಡರಾಗೈತಿಲ್ಲ.
ನನಗೆ ಹಚ್ಚಾರ ಅವ್ರು.
ಕಟ್ ಮಾಡಿ.
ಹಚ್ಚಿದ್ರ.
ಏನು ಮೊಹಮ್ಮದ್ ರಫೀಕ್.
ಇದು ಆಟೋದ ಒಂದು. ಒಂದು.
ಇವ್ರ ಹೆಸರೇನು?
ಅನಿಲ್.
ಅನಿಲ.
ಹ್ಞೂ.
ಅನಿಲ್ ಜಾಧವ್.
ಗೊತ್ತಿಲ್ಲ.
ಹಲೋ ಸರ್, ನಮಸ್ತೆ.
ಹ್ಞೂ ರೀ, ನಮಸ್ತೆ.
ಪಂಚಾಯತ್ ರಾಜ್ ಇಂಜಿನಿಯರ್ ಉಪವಿಭಾಗ ಗದಗ ಅಲ್ವಾ?
ಹೌದು ಹೌದು.
ನಿಮ್ಮ ಹೆಸರು ಸರ್?
ಜಾಧವ್ ಅಂತ, ಜಾಧವ್ ಜಾಧವ್ ಅಂತ.
ಅನಿಲ್ ಜಾಧವಾ?
ಹೌದು ಹೌದು.
ಸರ್, ಇದು ಕಾಮಗಾರಿ ಒಂದು ನಾನು ಹೇಳ್ತೀನಿ ನಿಮಗೆ, ಅದು ನಿಮ್ಗೆ ಸಂಬಂಧಪಡುತ್ತಾ ಹೇಳ್ತೀರಾ ನಮಗೆ?
ಯಾವ್ದು ಹೇಳಿ?
ಕಾಮಗಾರಿ ಹೆಸರು ಗದಗ ವಿಧಾನಸಭಾ ಕ್ಷೇತ್ರ ಹೊಸೂರು ಗ್ರಾಮದಿಂದ ಬೆಳದಡಿ ಗ್ರಾಮಕ್ಕೆ ತೆರಳುವ ರಸ್ತೆ ಸುಧಾರಣೆ.
ಹೌದು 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 ಹೌದು.
ಎಷ್ಟು ಲಕ್ಷ ಬಿಡುಗಡೆ ಆಗಿದೆ ಸರ್ ಅದಕ್ಕೆ?
ಅದಕ್ಕೆ 5 lakhs.
ಹಲೋ, 5 lakh ಬಿಡುಗಡೆ ಆಗಿದೆ.
5 lakhs. 5 ಲಕ್ಷ, 5 ಲಕ್ಷ.
ಸರ್, ಅಗಲೀಕರಣ ಎಷ್ಟು ಇರ್ಬೋದು, ಅದು ರೋಡು ಎಷ್ಟು ಸ್ಟಿಕ್ನೆಸ್ ಇರಬೇಕು, ಹೇಗೆ ಇರ್ಬೇಕು ಅನ್ನೋದು ತಮಗೆ ಮಾಹಿತಿ ಇದೆಯಾ?
ಹೌದು ಹೌದು.
ಯಾವ ತರ ಇರ್ಬೇಕು ಸರ್ ಅದು?
ಈಗ ದಪ್ಪ 6 ಇಂಚ್, 6 ಇಂಚ್ ಇರ್ಬೇಕು ದಪ್ಪ, ಮೊರಂ ದಪ್ಪ 6 ಇಂಚು.
ಹಾ ರೀ.
ಆಮೇಲೆ ಈಗ ಎಸ್ಟಿಮೇಟ್ ಒಳಗಡೆ 4.5 5 ಮೀಟರ್ ಅಗಲ ಐತಿ.
5.
jungle cutting ಆಮೇಲೆ ಮೊರಮ್ ಹಾಕದೆ.
ಮೊರಂ ಹಾಕಿದ. ಆ ತರ ನೀವು ಹೇಳಿರೋ ಪ್ರಕಾರ ಆ ತರ ಕೆಲಸ ಆಗಿದೆ ಸರ್ ಇದು?
ಹಾ, ಇಲ್ಲ, ಮತ್ತೆ ಏನು ಅವ್ರ ಕೆಲಸ ಏನು ಮಾಡಾಕತ್ತಾರ, ಕೆಲಸ ಮಾಡಾಕತ್ತಾರ.
ಯಾವಾಗ ಮಾಡ್ತಾ ಇದಾರೆ ಸರ್? ಎಷ್ಟು ತಿಂಗಳಾಯ್ತು ಈಗ ಇದು?
ಅವ್ರಿಗೆ ಮಾಡಾಕತ್ತಿದ್ 2 ತಿಂಗಳಾಯ್ತು ಈಗ.
2 ತಿಂಗಳಾಯ್ತಾ
ಹೌದೌದು
ಸರ್? ಇನ್ನೂ ಮಾಡೋದ್ರಲ್ಲೇ ಇದ್ದೀರಾ?
ಹೌದೌದೌದು, ಹಿಂಗ್ ಮಾಡಕತ್ತೈತೆ.
ಈಗ ಏನೇನ್ ಮಾಡಿದಾರೆ ಸರ್ ಈಗ ಇದಕ್ಕೆ?
ಇವರು jungle cutting ಮೊರಮ್ ಹಾಕಿದ್ದಾರೆ.
ಮೊರಂ ಹಾಕಿದಾರೆ ಸರ್ ಈಗ.
ಹೌದೌದು.
ಅದರಲ್ಲಿ ಮಣ್ಣನ್ನು ಹಾಕ್ಬಿಟ್ಟಿದಾರ?
ಹಾ,
ಮಣ್ಣನ್ನು ಮೇಲೆ ಹಾಕಿದಾರ, ಹಾಕಿಲ್ವಾ?
ಇಲ್ಲ, ಅದ್ರ ಮೇಲೆ ಹಾಕ್ಯಾರಲ್ಲ ಮೊರಂ ಮಾಡಿದ್ದಾರೆ. ಮೊರಂ ಹಾಕ್ಯಾರ, ಮೊರಂ ಹಾಕ್ಯಾರ.
ಅಂದ್ರೆ ಮೊರಂ ಅಂದ್ರೆ ನಿಮ್ ಪ್ರಕಾರ ಯಾವ್ದು?
ಮೊರಂ ಅಂದ್ರೆ ಮಣ್ಣಲ್ಲೇ ಸ್ವಲ್ಪ ಮೊರಂ ಇರ್ತದೆ, ಗರ್ತ್ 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 ಗರ್ಸ್ ಟೈಪ್.
ಕಲ್ಲು ಹಾಕಿ ಗರ್ಸ್ ಟೈಪ್ ಹಾಕಿದಾರ?
ಹೌದು,
ಅದು ಎಷ್ಟು ಫೂಟ್ ಇರ್ಬೋದು, ಎಷ್ಟು ಥಿಕ್ನೆಸ್ ಇರ್ಬೋದು ಅನ್ನೋದೇನಾರ ಸರ್?
ಅಂದ್ರೆ ನಾ ಹೇಳಿದ್ರೆ 6 ಇಂಚ್ ಇರ್ಬೇಕು, 6 ಇಂಚ್ ದಪ್ಪ.
6 ಇಂಚ್ ಇರ್ಬೇಕು ಸರ್. ಈಗ ಇದು 6 ಇಂಚ್ ಇದೆಯಾ ಸರ್ ಇದು?
ಇಲ್ಲ ಇಲ್ಲ, ಮತ್ತೇನು ಇಲ್ಲ, 6 ಇಂಚ್ ಇಲ್ಲ. ಇನ್ನು ಕೆಲಸ ಏನು ಮಾಡಾಕತ್ತಾರ, ಕೆಲಸ ಮಾಡಾಕತ್ತಾರ, ಇನ್ನು ಕಂಪ್ಲೀಟ್ ಮಾಡಿಲ್ಲ, ಇನ್ನು ಕೆಲಸ ಮಾಡಾಕತ್ತಾರ.
ಸರ್ ಈಗ ನೀವು ಎಸ್ಟಿಮೇಟ್ ಕಾಪಿ ಪ್ರಕಾರ 5 ಲಕ್ಷ ರೂಪಾಯಿ ಅನುದಾನನ ಹಾಕಿದ್ದೀರಾ, ಮತ್ತೆ ಇಲ್ಲಿ ಪಾರದರ್ಶಕವಾಗಿ ಈ ರೈತರಿಗೆ ಮುಟ್ಟಿಲ್ಲ ಆ ಕೆಲಸ.
ಹೌದು.
ಮತ್ತೆ ಇನ್ನೊಂದು ಏನಂದ್ರೆ ನಿಮ್ಗೆ ವ್ಯಕ್ತಪಡಿಸ್ತಾ ಇದ್ದೀನಿ, ಅಗಲೀಕರಣ ಎಷ್ಟಂತ ಹೇಳಿದ್ರೆ ನೀವು
ಹಾ,
5 ಮೀಟರ್
ಅಗಲೀಕರಣ ಈಗ ಅದು 4.5ರಿಂದ 5 ಮೀಟರ್ ಐತಿ ಎಸ್ಟಿಮೇಟ್ ಒಳಗಡೆ.
ಸರ್? ನಿಮ್ಮ ಎಸ್ಟಿಮೇಟ್ ಕಾಪಿ ಒಳಗಡೆ 5 ಮೀಟರ್ ಇದೆ,
ಹಾ, 5 ಮೀಟರ್ನ ಐತಿ. ಹೌದು.
5 ಮೀಟರ್ ಇದೆ. ಆದ್ರೆ 5 ಮೀಟರ್ ಅನ್ನ ಅಗಲೀಕರಣ ಮಾಡಿದಿರ ಈಗ ಆಲ್ರೆಡಿ ಇಲ್ಲಿ?
5 ಮೀಟರ್ ಮಾಡಿಲ್ಲ. ಕೆಲವೊಂದ್ ಕಡೆ ಹತ್ತಿದಲ್ಲಿ, ಕೆಲವೊಂದ್ ಕಡೆ 3.5 4 ಮೀಟರ್, ಕೆಲವೊಂದ್ ಕಡೆ 4.5 ಮೀಟರ್, ಕೆಲವೊಂದ್ ಕಡೆ ಎಲ್ಲ ಐದ್ ಮಾಡ್ಯಾರ.
ಟೋಟಲ್ ಉದ್ದ ಎಷ್ಟು ಕಿಲೋಮೀಟರ್ ಸರ್ ಇದು? ಟೋಟಲ್ ಎಷ್ಟು ಉದ್ದ ಇದು? ಎಷ್ಟು ಕಿಲೋಮೀಟರ್?
ಇದು ನಮ್ ಎಸ್ಟಿಮೇಟ್ ಅಲ್ಲಿ ಇರೋದು ಮೋಸ್ಟ್ಲಿ ನೋಡಿ, ನಿಮ್ ಕಡೆ ಎಸ್ಟಿಮೇಟ್ ಐತಿಲ್ಲ, ಅದ್ರಲ್ಲಿ ಆಯ್ತು ನೋಡ್ರಿ ಎಷ್ಟು ಲೆಂತ್ ಐತಿ.
ಅಲ್ಲಿ ನೀವು
ನೀವು ಹೇಳಿ ಸರ್ ಅದನ್ನ.
ಅಂದ್ರೆ ನಾವೀಗ ಬೇರೆ ಆಫೀಸಲ್ಲಿ ಕುಂತೀವಿ, ನಮ್ ಕಡೆ ಸದ್ಯ ನಮ್ ಮುಂದೆ ಎಸ್ಟಿಮೇಟ್ ಇಲ್ಲ.
ಹೌದಾ ಹೌದಾ ಸರ್? 2 ಕಿಲೋಮೀಟರ್ ಉದ್ದ ಇದೆ ಇದು.
2 ಕಿಲೋಮೀಟರ್ ಏನಂತ ಐತ್ರಿ jungle cutting
ಹೌದಾ? Jungle ಕಟಿಂಗಾ?
ಫಸ್ಟ್ ಐಟಮ್ 2 kilometre. ಆಮೇಲೆ
Jungle cutting
third ಮತ್ತು 4 ಐಟಮ್ ನೋಡಿ.
ಸರ್. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಎಸ್ಟಿಮೇಟ್ ಕಾಪಿ ಪ್ರಕಾರ ಪಾರದರ್ಶಕವಾಗಿ ಯಾವುದೇ ಕಾಮಗಾರಿಗಳು ಆಗಿಲ್ಲ.
ಹೌದು, ಆಗಿಲ್ಲ. ಅದಕ್ಕೆ ಅವ್ರು ಮಾಡಾಕತ್ತಾರ, ಅವ್ರು ಎಷ್ಟ್ ಮಾಡ್ತಾರ ಅಷ್ಟ್ ಬಿಲ್ ಮಾಡ್ತಾರೆ.
ಅದನ್ನ ಸರ್, ಅದನ್ನ 2 ತಿಂಗಳ 3 ತಿಂಗಳ ಗ್ಯಾಪ್ ಬಿಟ್ಟು ಮಾಡ್ಬೋದಾ? ಮಾಡಾಕ್ ಕುಂತ್ಮೇಲೆ ಸಂಪೂರ್ಣವಾಗಿ ತೋರಿಸ್ತಾ ಇರ್ಬೋದಾ ಅದನ್ನ?
ಹೌದ್ ಹೌದ್ ಹೌದು. ಈಗ ಅವ್ರು ಇನ್ನೂ ಕೆಲಸ ಕಂಪ್ಲೀಟ್ ಮಾಡಿಲ್ರಿ. ಇನ್ನೂ ಕಂಪ್ಲೀಟ್ ಮಾಡಿದ್ಮೇಲೆ ನಾವು
ಮತ್ತೆ ಕಂಪ್ಲೀಟ್ ಮಾಡಿದ್ದೀನಿ ಅಂತೇಳಿ ಇಲ್ಲಿ ನಮ್ಗೆ ಎಸ್ಟಿಮೇಟ್ ಕೊಟ್ಟಿದ್ದಾರೆ ಅವರು.
ಯಾರು ಕೊಟ್ಟಾರೆ ಕಂಪ್ಲೀಟ್ ಮಾಡ್ಯಾರ ಅಂತೇಳಿ?
ಇಲ್ಲಿ ಕೊಟ್ಟಿದ್ದಾರೆ ನಮ್ ಕಡೆಯಲ್ಲಿದೆ.
ಇದು ಎಸ್ಟಿಮೇಟ್ ಇದು
ಯಾರು ಕೊಟ್ರ? ಯಾರು ಕೊಟ್ರ ಎಸ್ಟಿಮೇಟ್?
ಹಾಗಾದ್ರೆ ಇನ್ನೂ ಆಗಿಲ್ವಾ ಇದು?
ಯಾರು ಕೊಟ್ರ ಕಂಪ್ಲೀಟ್ ಅಂತ? ಹಾ, ಈಗ ನಿಮಗ್ ಯಾರು ಕೊಟ್ರ ಈ ಕಂಪ್ಲೀಟ್ ಆಗ್ಯದ ಅಂತ?
ಆಗಿಲ್ವಾ ಇದು ನಿಮ್ ಪ್ರಕಾರ? ಇಲ್ಲಿ ನಮಗ್ ಬಂದಿರೋ ಮಾಹಿತಿ GPS photo ಆಗಿದೆ.
ಕಂಪ್ಲೀಟ್ ಅಂದ್ರೆ ಯಾರು ಕೊಟ್ರ ನಿಮ್ಗ?
GPS photo ಆಗಿದೆ ಇಲ್ವಾ?
ಇದು ಫಸ್ಟ್ನೇ ಸ್ಟಾರ್ಟಿಂಗ್
GPS photo ಇನ್ನೂ ಮಾಡಿಲ್ಲ, ಕಂಪ್ಲೀಟ್ ಫೋಟೋ ಇನ್ನು GPS photo ಮಾಡಿಲ್ಲ.
ಅದಷ್ಟೇ.
Complete ಆಗ್ಯದ ಅಂತ ಯಾರಂದ್ರು?
GPS photo ಆಗಿದೆ ಸರ್ ಅಲ್ಲ?
GPS photo ಆಗಿದೆ ಸರ್.
ಈ ಸ್ಟಾರ್ಟಿಂಗ್ ಇದು.
ಸ್ಟಾರ್ಟಿಂಗ್ ಇಂದ ರೀ. GPS photo work start ಗಿಂತ ಮುಂಚೆ ಒಂದ್ ಮಾಡಿರ್ತೀವಿ, ವರ್ಕ್ ಆದ್ಮೇಲೆ ಒಂದ್ ಮಾಡ್ತೀವಿ. ನಿಮ್ ಕಂಪ್ಲೀಟ್ ಆಗಿಲ್ಲ ಯಾರ
ಇನ್ನು ವರ್ಕ್ ಆದ್ಮೇಲೆ ಅದನ್ನ GPS photo ಮಾಡಿಲ್ಲ ಸರ್ ಅದನ್ನ.
ಕಂಪ್ಲೀಟ್ ಆದ್ಮೇಲೆ ಒಂದ್ GPS ಮಾಡಿದ್ರೆ ಅದು ಇನ್ನೂ ಮಾಡಿಲ್ಲ.
ಸರಿ ಸರ್, ಸರಿ ಸರ್. ಇದು ನನ್ಗ ಈಗ ನಾನು ಈ ಹೆಸ್ರು ಹೇಳ್ತಾ ಇದ್ರು, ಹಾಗಾಗಿ ನಾವು ನಿಮ್ಮನ್ನ ಕನ್ಫರ್ಮೇಶನ್ಗೆ ನಾವು ತಿಳ್ಕೊಂಡ್ವಿ.
ಇಲ್ಲ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಐತಿ. ಅವರು ನೆಕ್ಸ್ಟ್ ಮಾಡಿದ್ರೆ ಫುಲ್ ಮಾಡ್ತೀವಿ, ಇಲ್ಲ ಅಂದ್ರೆ ಎಷ್ಟು ಕೆಲಸ ಮಾಡಿ ಅಷ್ಟು ಬಿಲ್ ನಾವು ಮಾಡಿ ಕೊಡ್ತೀವಿ ಅಷ್ಟೇ.
ಎಷ್ಟು ಮಾಡಿದಾರೆ ಅಷ್ಟೇ ಬಿಲ್ ಇದನ್ನ ಮಾಡಿ ಕೊಡ್ತೀರಿ ಸರ್.
ಹೌದು ಹೌದು
ಸರ್, ನಮ್ಮ ಗಮನಕ್ಕೆ ಈಗ 5 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದಿರಲ್ಲ, ಅದು ಅಷ್ಟು ಕೂಡ ಕಾಮಗಾರಿಗೆ ಆಗ್ಬೇಕು.
ಹೌದು.
ಯಾರು ಇರ್ಬೋದು ನೀವೆಲ್ಲ ನೋಡ್ಬೋದು ಸರ್. ಇದನ್ನ ನಮ್ದು ಲೈವ್ ಇರುತ್ತೆ, ಲೈವ್ ಅಲ್ಲಿ ಇರುತ್ತೆ.
ಹ್ಮ್.
ಈ ತರ ನೋಡಿ, ಹಂಗೆ ಅದ್ರ ಏನು ರೂಲರ್ ಹಾಕ್ಬೇಕು, ಆ ಮೋರಮ್ ಹಾಕ್ಬೇಕು, ಅದನ್ನ ಸರಿಯಾದ ರೀತಿ ಒಳಗೆ ವರ್ಕ್ ಮಾಡ್ಬೇಕಂತೇಳಿ ರೂಲ್ಸ್ ಇದೆ.
ಹಾ,
ಆದ್ರ ಅದ್ ಯಾವ್ದು ಮಾಡಿಲ್ಲ ಸರ್. ಯಾಕಂದ್ರೆ ಈಗ ಗೊತ್ತಾಗುತ್ತೆ, ಇಲ್ಲಿ ಲೈವ್ ಅಲ್ಲಿ ಎಲ್ಲರಿಗೂ ರಾಜ್ಯದ ಈ ಗದಗ ಜಿಲ್ಲಾ ಜನತೆಗಳಿಗೂ ತೋರಿಸ್ತಾ ಇದೀನಿ, ಈ ಗ್ರಾಮಸ್ಥರಿಗೂ ತೋರಿಸ್ತಾ ಇದೀವಿ ಈ ತರ ಕಳಪೆ ಕಾಮಗಾರಿ ಆಗಿದೆ ಅಂತೇಳಿ. ಅದಕ್ಕೆ ದಯವಿಟ್ಟು ಅದನ್ನ ಆ ತರ ಆಗ್ಲಾರ್ದಂಗ್ ನೋಡ್ಕೋಬೇಕಾಗಿದ್ದು ನಿಮ್ ಜವಾಬ್ದಾರಿ ಸರ್.
ಹೌದು ಹೌದು.
ಸರ್, ದಯವಿಟ್ಟು ಇದನ್ನ ಮಾಡಿಕೊಡಿ ಅವರಿಗೆ.
ಆಯ್ತು.
ಓಕೆ ಸರ್, ಧನ್ಯವಾದಗಳು. ಬಂಧುಗಳೇ, ತಾವೆಲ್ಲರೂ ನೋಡಿದಿರ ಈಗ ಅಧಿಕಾರಿಗಳು ಮಾಡಿಕೊಡ್ತೀನಿ ಅನ್ನುವಂಥದನ್ನ ನಿಮ್ಗ ಮಾತಿನ ಮುಖಾಂತರವಾಗಿ ತೋರಿಸಿದೀವಿ. 2.5 ಮೀಟರ್ ಲಾಸ್ಟ್ ಎಂಡ್ ಬಂದು ನಾವು ನೋಡಿದಾಗ ಕೂಡ ಇದನ್ನ ಈ ತರ ಆಗಬಾರ್ದು, ರೈತರಿಗೆ ಉಪಯೋಗ ಆಗ್ಲಿ ಆ ರಸ್ತೆನ ಅಂತೇಳಿ ಅವರು ಕೂಡ ಆಗ್ರಹ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಾವಂತರೂ ಎಲ್ಲರಿಗೆ ಅಧಿಕಾರಿಗಳಿಗೆ, ಈ ಗದಗಿನ ಅಧಿಕಾರಿಗಳಿಗೆ ನಾವು ಹೇಳಿ ಮನವಿಯನ್ನು ಮಾಡ್ತೀವಿ. ಇದೇ ರೀತಿಯಲ್ಲಿ ನಿಮ್ಗೆ ಲೈವ್ ಅಲ್ಲಿ ಮುಖಾಂತರವಾಗಿ ತೋರಿಸ್ತೀವಿ. ಬನ್ನಿ, ಗಾಡಿ ಹತ್ಕೊಳ್ಳಿ.
ನಿಮ್ಮ ಮೊಬೈಲ್ ಕೊಡ್ರಿ.
ಹಿಂಗ್ ಮಾಡಿ ಮಾಡಿ ಹೋಗುತ್ತೆ. ನಾನು ಇಟ್ಕೊಂತೀನಿ,
ಲಾಕ್.
ಇರ್ಲಿ, ಅದೇನಿಲ್ಲ. ಬಂಧುಗಳೇ, ಇದೇ ತರ ಪ್ರತಿಯೊಂದು ಗ್ರಾಮದಲ್ಲೂ ಈ ತರ ಅವ್ಯವಹಾರಗಳು ನಡೆದಿರ್ತವೆ ಮತ್ತು ಪಾರದರ್ಶಕವಾಗಿ ಯಾವುದೇ ಕೆಲಸ ಆಗಿರೋದಿಲ್ಲ. ದಯವಿಟ್ಟು ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ, ಪಕ್ಷದ ಸದಸ್ಯತ್ವ ತಗೊಳ್ಳಿ ಮತ್ತು ಇದೇನು ನಾವು ಮಾಡಿರುವಂತ ಕೆಲಸ ಕಾರ್ಯಗಳನ್ನ ನಿಮಗೆ ಒಳ್ಳೇದನ್ಸಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕಂದ್ರೆ ನೀವು ತಿಳಿಸಿರುವಂತ ಮಾಹಿತಿ ಇವತ್ತು ರಾಜ್ಯದ ಜನತೆಗಳಿಗೆ ಹೋಗುತ್ತೆ. ಮತ್ತೆ ಏನು ಸಚಿವರು ನಮ್ಮನ್ನ ಆಳ್ತಾ ಇರುವಂತ MLA MPಗಳಿಗೆ ಮುಟ್ಟುತ್ತೆ. ಮತ್ತೆ ಅವರು ಎಲ್ಲ ಎಚ್ಚರಿಸ್ಕೊಂಡು ಕಾಮಗಾರಿಗಳನ್ನ ಮಾಡ್ತಾರಂತೇಳಿ ನಾವು ಇದನ್ನ ಮಾಡಿದೀವಿ. ಇವರಿಗೆ ಅಧಿಕಾರಿಗಳಿಗಾಗಿರ್ಬೋದು ಮತ್ತು ಸಚಿವರಿಗಾಗಿರ್ಬೋದು ಈ ತರ ಕಾಮಗಾರಿಗಳು ಹಿಂಗೇನು ಮಾಡ್ತಾ ಇದ್ದಾರೆ, ಇದು ಮುಂದೆ ಬರುವಂತ ಚುನಾವಣೆಗಳಲ್ಲಿ ಬರೇ ಇಲ್ಲಿ ನೋಡ್ಬೋದು ತಾವೆಲ್ಲರೂ, ಬರೇ ಕಲ್ಲಿದಾವೆ, ಹೇಗ್ ಹೋಗ್ಬೇಕು ಇದ್ರಲ್ಲಿ?
ಎಲ್ಲ ರಸ್ತೆ.
ಈ ತರ ಕಾಮಗಾರಿಗಳನ್ನ ಮಾಡಿ ಬಿಲ್ಲನ್ನು ತಿನ್ನುವಂತ ಅಧಿಕಾರಿಗಳಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಈ ಜನತೆಗಳ ಎಚ್ಚರಿಸಿಕೊಂಡು ಈಗ ಲೋಕಸಭಾ ಚುನಾವಣೆ ಬರುವಂತ ನಿಟ್ಟಿನಲ್ಲಿ ಅವರಿಗೆ ಓಟಿನ ಮುಖಾಂತರವಾಗಿ ಯಾರಿಗೆ ಹಾಕಬೇಕು, ಯಾರಿಗೆ ನಾವು ಒಳ್ಳೆ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನ ಜನರಿಗೆ ಮನವರಿಕೆ ಮಾಡ್ತಾ ಇರುವಂತದ್ದು ಏಕೈಕ ಪಕ್ಷ ಅಂದ್ರೆ ಅದು ಯಾವುದು ಅಂತಂದ್ರೆ KRS ಪಕ್ಷ. ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಅರ್ಥ ಮಾಡಿಕೊಂಡು ಮುಂಬರುವಂತ ಲೋಕಸಭಾ ಚುನಾವಣೆಯಲ್ಲಿ KRS ಪಕ್ಷವನ್ನು ಬೆಂಬಲಿಸಿ ಒಂದು ಅಧಿಕಾರವನ್ನು ನಾವು ಚುನಾವಣೆಯನ್ನ ಗೆಲ್ಲಬೇಕು ಅಂತೇಳಿ ನಿಟ್ಟಿನಲ್ಲಿ ದಿನಪ್ರತಿನಿತ್ಯ ಈ ತರ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ನಿಮಗೆ ಒಳ್ಳೇದನ್ಸಿದ್ರೆ ನಮಗೊಂದ್ಸತಿ ಆಯ್ಕೆ ಮಾಡಿ ನಮ್ಮನ್ನು ಒಂದ್ಸತಿ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರ ಕೊಟ್ರೆ ಈ ಭ್ರಷ್ಟ ನಾಲಾಯಕ MLAಗಳನ್ನ, ಶಾಸಕರನ್ನ ಯಾವ ತರ ಮಟ್ಟ ಆಸ ಹಾಕ್ತೀವಿ ಅನ್ನೋದನ್ನ ತಾವೆಲ್ಲರೂ ನೋಡ್ಬೋದು. ಇವತ್ತು ಪೊಲೀಸ್ ಅಧಿಕಾರಿಗಳು ಯಾವ ತರ ದರ್ಪ ಮೊನ್ನೆ ನೋಡಿರ್ಬೋದು ನಮ್ಮದೊಂದು ಲೈವ್ ಅಲ್ಲಿ, ಯಾವ ತರ ಅಧಿಕಾರಿಗಳು ಸುಳ್ಳು ಸುಳ್ಳು ಕೇಸುಗಳನ್ನು ಹಾಕಕ್ಕೂ ಮುಂದಾಗಿರ್ತಾರೆ ಅಂತ ನಾಲಾಯಕ ಪೊಲೀಸುಗಳನ್ನು ಕೂಡ ಇವತ್ತು ಗದಗ ಜಿಲ್ಲಾದಲ್ಲಿ ಇದ್ದಾರೆ. ಹಾಗಾಗಿ ಅಂತವೆಲ್ಲ ಖಂಡಿಸಕ್ಕೆ KRS ಪಕ್ಷ ಇದೆ ಅನ್ನೋದನ್ನ ಅವರಿಗೆ ಗೊತ್ತಿರಲ್ಲ ಅನ್ಸುತ್ತೆ, ಗೊತ್ತಿರಬಹುದು ಅನ್ಸುತ್ತೆ. ಆದ್ರೆ ಅವರು ಯಾವ ತರ ವರ್ತನೆಗಳನ್ನ ಇದಾವೆ ಅನ್ನೋದನ್ನ ರಾಜ್ಯದ ಜನತೆಗಳು ಕೂಡ ನೋಡ್ಬೋದು. ಈಗ 1 ಕಿಲೋಮೀಟರ್ ಬಂದ್ವಾ ಅಣ್ಣ? ತರ ಇದೆಯಪ್ಪ, ನೀವೆಲ್ಲರೂ ಕುತ್ಕೊಂಡಲ್ಲೇ ನೀವು ನೋಡಿ ಹೇಳ್ತಾ ಇರ್ಬೋದು. ನೋಡಿ ಯಾವ ತರ ಇದೆ ಈ ರಸ್ತೆ, ಧೂಳು ಎದ್ದು ಹೋಗಿದೆ. ಈಗ ನೀವು ಲೈವ್ ಅಲ್ಲಿ ಅಧಿಕಾರಿಗಳು ಕೂಡ ಮಾತಾಡಿದ್ದನ್ನ ನೋಡಿದೀರಾ ಅಂತ ನಾನು ಭಾವಿಸ್ತೀನಿ. ಅಧಿಕಾರಿಗಳು ಹೇಳಿದ್ದಾರೆ ಮಾಡಿಕೊಡ್ತೀನಿ ಸರ್, ಇನ್ನೂ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ್ಲಿ ನಾವು ಒಂದು ಮನವಿಯನ್ನು ನೀಡಿ ಅವರಿಗೆ ಹೇಳ್ತೀವಿ. ಈಗ 1 ಕಿಲೋಮೀಟರ್ ಆಗಿರ್ಬೋದ್ರಿ. ಈಗ 1 ಕಿಲೋಮೀಟರ್ ಅನ್ನ ನಾವು ರಿಪೀಟ್ ಬಂದಿದ್ದೀವಿ. ಮತ್ತೆ ಮುಂಬರುವ ಚುನಾವಣೆಯಲ್ಲಿ ನಮ್ಮ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಆಯ್ಕೆಯಾಗಿ ರವಿ ಕೃಷ್ಣಾರೆಡ್ಡಿ ಸರ್ ಕೂಡ ನಾವು ಆಯ್ಕೆ ಮಾಡಬೇಕು ಅನ್ನೋದಿದೆ. ಹಾಗಾಗಿ ರಾಜ್ಯದ ಜನತೆಗಳು ಕೂಡ ನಮ್ಮ ರವಿ ಕೃಷ್ಣಾರೆಡ್ಡಿ ಸರ್ನ ಬೆಂಬಲಿಸಬೇಕು ಮತ್ತು ಅವರಿಗೆ ಓಟನ್ನು ನೀಡಬೇಕಂತೇಳಿ ತಮ್ಮ ಮೂಲಕವಾಗಿ ನಾವು ಕೇಳ್ಕೊಂತಾ ಇದ್ದೀವಿ.
ಒಂದೆರಡು ಮಾತಾಡಿ ಮುಗಿಸು.
ಬರ್ರಿ, ಇತ್ಲ ನಿಂತ್ಕೊಳ್ರಿ, ಹಿಡ್ಕೊಂಬ ಕೈ ಕೈ ಬರ್ರಿ ಈ ಕಡೆ. ಈಗೇನು ನಾವು 2 ಕಿಲೋಮೀಟರ್ಲಿಂತ್ರ ನಿಮ್ಗೆ ಅಗಲೀಕರಣ ಎಷ್ಟಿದೆ ಮತ್ತು ಈ ಪಾರದರ್ಶಕವಾಗಿ ಕೆಲಸ ಆಗಿಲ್ಲ ಅನ್ನೋದರ ಮುಖಾಂತರವಾಗಿ ಈ ಗ್ರಾಮಸ್ಥರಿಗೆ ಸಿಗಲಿ ಅಂತೇಳಿ ಅಧಿಕಾರಿಗಳು ಕೂಡ ಫೋನ್ ಮಾಡಿ ನಾವು ಕರೆಯಲ್ಲೇ ಲೈವ್ನಲ್ಲೇ ತಿಳಿಸಿದ್ದೀವಿ. ಹಾಗಾಗಿ ಅಧಿಕಾರಿಗಳು ಎಚ್ಚರಿಸ್ಕೊಂಡು ಈ ಪಾರದರ್ಶಕವಾಗಿ ಕೆಲಸ ಮಾಡ್ಬೇಕಂತೇಳಿ ತಮಗೆ ಎಲ್ಲರಿಗೂ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಗ್ರಾಮಸ್ಥರು ಕೂಡ ಇದೇ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಜನಸಂಖ್ಯೆ ಸದಸ್ಯರನ್ನು ತೆಗೆದುಕೊಂಡು KRS ಪಕ್ಷವನ್ನು ಬೆಂಬಲಿಸಬೇಕು. ಮತ್ತು ಈಗ ಲೋಕಸಭಾ ಚುನಾವಣೆಗೆ ಬರತಕ್ಕಂಥ ಏನು ವೋಟಿಂಗ್ನಲ್ಲಿ ಇದೆ, ಹಾಗಾಗಿ KRS ಪಕ್ಷವನ್ನು ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಲೈವನ್ನು ಕೊನೆ ಮಾಡ್ತೀವಿ. ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯ ನಮ್ಮನ್ನ ಆಯ್ಕೆ ಆಗಿ ನಮ್ಮ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿ ಅಂತ ಹೇಳ್ತಾ ರಾಜ್ಯದ ಜನತೆಗಳಿಗೆ ಲೈವ್ ಅನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳೇ, ನಮಸ್ಕಾರ. ಹಾಗೆ ನಮಗೆ ಸಹಕಾರ ನೀಡಿದಂತ ಗ್ರಾಮದಲ್ಲಿ ಹೇಳಿ, ಜೋರಾಗಿ ಹೇಳ್ರಿ. SM Patil ಏನಿದ್ದೀರಾ ಹುದ್ದೆದಲ್ಲಿ? ಪ್ರಧಾನ ಕಾರ್ಯದರ್ಶಿ ಇದ್ದೀರಾ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಅವರಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಅನಿಲ್ ಅರಗಂಜಿ ಅವರು ಕೂಡ ತಾಲೂಕು ಅಧ್ಯಕ್ಷರು ಈಗ ಮುಂದೆ ಆಗ್ತಾ ಇದ್ದಾರೆ. ಅವರಿಗೆಲ್ಲ ಅಧಿಕೃತವಾಗಿ ಲೆಟರ್ ಗಳನ್ನ ಕೊಡ್ತಾ ಇದೀವಿ. ಲೆಟರ್ ಆಗ್ಲೇ ರೆಡಿ ಆಗಿದೆ. ಮತ್ತೆ ಅದೇ ರೀತಿಯಲ್ಲಿ ನಮ್ಮ ಕ್ಯಾಮ್ರಾಮನ್ ಜೊತೆಯಾಗಿ ನಮ್ಮ ಸಪೋರ್ಟ್ ನೀಡಿದಂತವರು ಫಾರೂಕ್ ಕಟ್ಟಿಮನಿ ಅವರು ಕೂಡ ಇದ್ದಾರೆ. ಅವರು ಕೂಡ ನಮ್ಮ ಪಕ್ಷದ ಸೈನಿಕರು. ಅವ್ರಿಗೂ ಒಂದು ಜವಾಬ್ದಾರಿಗಳನ್ನ ನಾವು ಕೊಡ್ತಾ ಇದೀವಿ ಇನ್ನೊಂದು 2-3 ದಿನದಲ್ಲಿ. ಹಾಗಾಗಿ ನಾನು ಗದಗ ಜಿಲ್ಲಾ ಅಧ್ಯಕ್ಷ ಆಗಿ ಇವತ್ತು ಯಾರು ಎಲ್ಲಿ ಕರೀತಾ ಇದ್ದಾರೆ, ಏನ್ ಕಳಪೆ ಕಾಮಗಾರಿ ಆಗಿದೆ ಅಂತೇಳಿ ನಿರಂತರವಾಗಿ ಈ ತರ ನಾನು ಹೊರಗೆ ಹಾಕ್ತಾ ಇದ್ದೇನೆ ಭ್ರಷ್ಟಾಚಾರವನ್ನ. ಇಂತಹ ವ್ಯವಸ್ಥೆಗಳನ್ನ ನಾವು ಆಗೋಕೆ ಬಿಡೋದಿಲ್ಲ. ಇದು ಪಾರದರ್ಶಕವಾಗಿ ಎಲ್ರಿಗೂ ಮುಟ್ಟಬೇಕು, ಏನು ಸರ್ಕಾರದ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು ಪ್ರತಿಯೊಬ್ಬರಿಗೂ ಮುಟ್ಟಬೇಕು ಅಂತೇಳಿ ನಿರಂತರವಾಗಿ KRS ಪಕ್ಷವನ್ನ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಹಾಗಾಗಿ ಪಕ್ಷವನ್ನ ಬೆಂಬಲಿಸಿ ಅಂತ ಹೇಳ್ತಾ ನಾನು ಲೈವ್ ಅನ್ನ ಬಂದ್ ಮಾಡ್ತಾ ಇದ್ದೀನಿ.